ಪಾಪ ಎಸ್ ಐ ಟಿ ನ ರಚನೆ ಮಾಡಿ ಐದು ಜನ ಇವತ್ತು ಒಂದು ತನಿಖಾ ಎಸ್ ಐ ಟಿ ನ ರಚನೆ ಮಾಡಿ ಒಂದು ತಂಡನ ಬಿಟ್ರು ಈಗ ಇದು ಕೋರ್ಟ್ ನ ಇದೆ ಅಂತಿಮವಾಗಿ ನಮಗ್ ಗೊತ್ತಿದೆ ನಮ್ಮ ಆತ್ಮ ಸಾಕ್ಷಿಗೆ ಅನುಗುಣವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಯಾವತ್ತು ಕೂಡ ಒಂದಿಂಚು ಇಂಚು ಸರ್ಕಾರಿ ಭೂಮಿನ ಇಲ್ಲಿವರೆಗೂ ಕಣ್ಣತ್ ನೋಡ್ಲಿಲ್ಲ ಆಮೇಲೆ ಪಿ ನಂಬರ್ ಇರ್ತಕ್ಕಂತ ಜಮೀನು ನೀವು ಪೋಡಿ ದುರಸ್ತಿ ಮಾಡ್ಕೊಡಿ ಅಂತಕ್ಕಂಥ ಅರ್ಜಿಯನ್ನ ಕೊಟ್ಟ ನಂತರವೂ ಕೂಡ ಕುಮಾರಣ್ಣ ಅವರು ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಮನ್ಸ್ ಮಾಡಿದ್ರೆ ಪೋಡಿ ದುರಸ್ತಿ ಮಾಡ್ಕೋಬೋದಾಗಿತ್ತು ಯಾವತ್ ಬೇಕಾದ್ರು ಕ್ಲಿಯರ್ ಮಾಡ್ಕೋಬೋದಾಗಿತ್ತು ಆದ್ರೆ ಅವ್ರು ಯಾವತ್ತೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡದಂತವ್ರಲ್ಲ ನಾಡಿನ ರೈತರ ಪರವಾಗಿ ಶೋಷಿತರ ಪರವಾಗಿ ಬಡವರ ಪರವಾಗಿ ನಿರಂತರ ಸೇವೆಯನ್ನ ಮಾಡಿದ್ದಾರೆ ಅವರ ಹೆಸರಿಗೆ ಕಳಕವನ್ನ ತಗೊಂಡ್ ಬರ್ಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ನ ಉದ್ದೇಶ ಏನಾಗಿದೆ ಈ ಉದ್ದೇಶ ಸಂಪೂರ್ಣವಾಗಿ ವಿಫಲ ಆಗುತ್ತೆ ಅಂತಕ್ಕಂಥದ್ದು ಮುಂದಿನ ದಿನಗಳು ಕಾಣ್ತಾರೆ ಇಲ್ಲಿ ಬನ್ನಿ ಇವೆಲ್ಲ ಸಹಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ದೇವೇಗೌಡರು ಭಗವಂತ ಕೊಟ್ಟಿದ್ದಾರೆ ಜನ ಶಕ್ತಿ ತುಂಬಿದ್ದಾರೆ